Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಆಗಲೇ ಬೇಕಾಗ ರಾತ್ರಿ ಎಲ್ಲ ನೋಡಿದ್ರೆ ಇಲ್ಲಿ ಬಾವಿ ಐತಿ, ಜಿಗಿದು ಬೇಡಪ್ಪ ಜಿಗಿದು ಬೇಡಪ್ಪ ಅಂತೆಲ್ಲ ದಡ್ ದಡ್ ಹೋಗಿದ್ರು. ಆದ್ರೆ ಎಲ್ಲ ಕಡೆ ಗುಲಾಲ ಆಯಿತು, ಇಲ್ಲಿ ಗುಲಾಲ ಆರು ಗುಲಾಲ ಇಲ್ದಂಗೆ ಪರಿಸ್ಥಿತಿ ಹಂಗಾಗಿದೆ. ಅದು ನೋಡೋಣ, ಅವ್ರು ಹಂಗೆ ಯಾಕೆ ಮಾಡ್ಲಿಕ್ಕೆ ಹೋದ್ರು, ಅವ್ರದ್ದು ಏನು ಪ್ಲ್ಯಾನ್ ಇತ್ತು ಏನು ನಮಗೂ ಇನ್ನೂ ಕೂಡ ತಿಳಿಯಕ್ಕೆ ರೆಡಿ ಇಲ್ಲ. ಯಾಕೆ ನಾನು 2 ವರ್ಷ ಕೊನೆಗೆ ಇಲ್ಲೇ ಇದ್ದೆ. ಅವ್ರು ಇಟ್ಟು ಸ್ಲೋ ಅಂದರೆ ಸಿನಿಮಾದಾಗ ತೋರಿಸ್ತಾರಲ್ಲ ಹಿಂಗೆ ಸ್ಲೋ ಜಿಗದ್ ಜಿಗದೆ ಹೋಗ್ತಿರ್ತಾರೆ, ಹಂಗೆ ಎಲೆಕ್ಷನ್ ಮಾಡತ್ತೀರ ಅವರು. ಏಯ್ ಸಾಕ ಸಾಕೇಶ್, ಆ ಸಿನಿಮಾಗ ಆಕ್ಷನ್ ತೋರ್ತಾರಲ್ಲ ಸ್ಲೋ, ಮೊದಲು ಫೈಟಿಂಗ್ ತೋರಿಸ್ತಾರ, ಆಮ್ಯಾಗ ಸ್ಲೋ ಆಗಿ ಆ ಕಡ್ಡಿ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಹೆಂಗಸರು ಯಾವುದಾದ್ರು ಸೀರಿಯಲ್ ಬರ್ತಲ್ಲ, ಸ್ಲೋ ಆಗಿ ಸ್ಲೋ ಆಗಿ 10 ನಿಮಿಷ ತೋರಿಸ್ತಾರ ಅದ. ಹಂಗೆ ಎಲೆಕ್ಷನ್ ಮಾಡ್ತೀವಿ ನಾವು ನೋಡ್ತಾ ಇದ್ವಿ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ನಾವು, ಎಲೆಕ್ಷನ್ ಮಾಡ್ತಾ ಇರ್ತಾರೆ ಅವ್ರನ್ನೆಲ್ಲ ನಂಬಿದ್ವಿ ನಾವು. ಸ್ಲೋ ಅಂದರೆ it slow ಮಾಡಿದ್ರು ಅವರು. ಯಾವುದೇ ಒಂದು ತರಬೇತಿ ಕಾರ್ಯಕ್ರಮ ಭಾಗವಹಿಸ್ತಿಲ್ಲ, ಸರಿಯಾದ ರೀತಿಯಿಂದ ಪ್ರಚಾರ ಮಾಡೋದಿಲ್ಲ. ಸೊ ಇದೆಲ್ಲ ನಾವು ಕಣ್ಣಾರೆ ನೋಡಿದ್ದೀವಿ. ಭಾಳ ನಮಗೆ ಮೊದಲೇ ನಮಗೆ ಹೇಳಿದ್ರೆ ಇಲ್ಲ ನೀವು ಮಾಡ್ಕೋರಿ, ನಮ್ಗೆ ಯಾಕೋ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನಾವಾರ ಅದನ್ನು ಫುಲ್ ಪ್ಲೇಟ್ನಾಗ ಮಾಡ್ತಿದ್ವಿ. ಅದನ್ನು ಆ ಕಡೆ ರಾಜ್ಯಕ್ಕಾಗಿ ಅವ್ರು ಮಾಡಿದ್ರು. ಯಾಕೋ ನಮ್ಮವ್ರು ಆ ಕಡೆ ಈ ಕಡೆ ಅಡಿಗಾಳ್ತಾರ್ರಿ, ಬಸ್ ಮಕ್ಳದಾರ, ಸ್ವಲ್ಪ ನೀವು ನೋಡ್ಕೊ ಅಂತ ಹೇಳಿದ ನಾವು. ಮೊದಲೇ ರಾಜು ಹೇಳಿದ ಹಿಂಗೆ ಆಗತೈತಿ, ನಮ್ಮಲ್ಲಿ ಸ್ವಲ್ಪ ಅಳಗಾಡತೈತಿ, ಯಾಕೋ ನೀವು ನೋಡ್ರಿ ಅಂತ ನಾವೆಲ್ಲ ಬಂದಲ್ಲಿ ಎಲ್ಲಾರು ಅಲ್ಲೂ ಮೈನಸ್ ಆಗ್ತಿತ್ತು. ರಾಜು ಮೊದಲೇ ಹೇಳಿದ್ ನಮಗೆ ಹಿಂಗೆ ಹಿಂಗೆ ಆಗತ್ತೈತಿ, ಸ್ವಲ್ಪ ಹುಷಾರಿರಿ ನೋಡ್ರಿ ಅಂತ ನಮ್ದು. ಅವ್ರು ನಮ್ಮ ಮೊದಲೇ ಎಚ್ಚರಿಕೆ ಕೊಟ್ಟಿದ್ರಲ್ಲಿ. ಆದರೆ ಇಲ್ಲಿ ನಾವೇನೋ ವಿಶ್ವಾಸ ಇಟ್ಟು ಕೊಟ್ಟಿದ್ದೀವಿ. ಆದರೆ ಭಾಳ ಅಂದ್ರೆ ಭಾಳ ಅತಿ ದುಃಖಕರ ಮೋಸ ಇದು. ಅಂತ ಏನು ಮೋಸ ಅಲ್ಲಿದು. ನಾವು ಭಾಳ ಅಂದ್ರೆ ಭಾಳ ನಂಬಿದ್ದೀವಿ. ಇದೊಂದು ಅವ್ರಿಗೆ ನಮ್ಗೆ ಹತ್ತಿರ ಬರೋಕೆ ಒಂದು ಒಳ್ಳೆಯ ಅವಕಾಶ ಇತ್ತಿದ್ದು. ಮತ್ತೆ ದೂರ ಗ್ಯಾಪ್ ಭಾಳ ಐತಿದ್ದು ಮತ್ತೆ. ಸೊ ಅದಕ್ಕಾಗಿ ನಾವೇನೋ ಬಯಸಿದ್ರು ದೈವ ಅಂದ ಬೇರೆ ಬಯಸ್ತಿದ್ದೆ ಅಂತ. ಸೊ ಏನಾಗಿದ್ರು ಒಳ್ಳೇಕಾಗಿದೆ ಅಂತ ಹಿರಿಯ ಶಾಸ್ತ್ರ ಇದೆ, ಏನಾಯ್ತು ಒಳ್ಳೇದಕ್ಕಾಗಿದೆ ಅಂತ. ಒಂದು ಕಡೆ ಹೆಚ್ಚು ಲೀಡಾಗ್ಯಾವ, ಒಂದು ಕಡೆ ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಸರಿ ಮಾಡುವಂಥ, ಮೂಲ Congress ರಿಗೆ ರಕ್ಷಣೆ ಕೊಡುವಂಥ ನಿಮ್ಮ ಕೆಲಸಗಳನ್ನು ಮಾಡುವಂಥ ಪ್ರಿಯಾಂಕಾ ನಾವು ಮಾಡ್ತೀವಿ.
ಭಾಳ ನಮಗೆ ಸಮಸ್ಯೆ ಆಗ್ತಿತ್ತು. ಯಾಕಂದ್ರೆ MLA ಥರ ಇಲ್ಲೂ 70,000 ಗಟ್ಟಲೆ ಮೈನಸ್ ಆಗಿಬಿಟ್ಟಿದ್ರೆ ನಾವು ಗೆಲ್ಲೋದು ಕಷ್ಟ ಆಗ್ತಿತ್ತು. ನೀವೆಲ್ಲ ಯಾವುದನ್ನು ನೋಡದೆ ಪಕ್ಷ ನೋಡಿದ್ರಿ, ಪ್ರಿಯಾಂಕಾ ಅಭ್ಯರ್ಥಿಯನ್ನು ನೋಡಿದ್ರಿ, ನಮ್ಮಣ್ಣ ಕೆಲಸದ ಬೇಕಾದ್ರೆ ನೋಡಿ ಗೆಲ್ಲಿಸಿದ್ರಿ. ಅದಕ್ಕೆ ನಿಮ್ಗೆ ಗೊತ್ತಿನಿ ಅವ್ರಿಗೆ ನಾವು ಎಷ್ಟೇ ಮೈನಸ್ ಆದರೂ ಕೂಡ ಭಾಳ ಮೈನಸ್ ಆಗದಾಗ ನೋಡಿದ್ರಿ, ಅದು ಭಾಳ ಮುಖ್ಯ. ಇನ್ನು ಕೆಳಗೆ ಹಂಗೆ ಹೋಗ್ತಿತ್ತಂದ್ರೆ ಏನು ಮಾಡೋರಿದ್ರಿ ಅದು. ಆದರೂ ಕೂಡ ರಥ ಮುಂದೆ ಜಗ್ತಿರ್ತಾರೆ, ಹಿಂದೆ ಜಗ್ತಿರ್ತಾರೆ. ಅವ್ರು ಮುಂದೆ ಜಗ್ಗಿದ್ರೆ ಅದ ಎಲ್ಲ ಜಗ್ತಾರಲ್ಲ, ಮುಂದಿನವ್ರು ಮುಂದೆ ಹಂಗೆ ಜಗ್ತಿರ್ತಾರೆ, ಹಿಂದಿನವ್ರು ನೀವೆಲ್ಲ ಜಗ್ಗಿ ಹಿಡಿದನ್ನ ಸರಿ ದಾರಿಗೆ ತಂದು ನಿಲ್ಲಿಸ್ಯಾರ, ಅದು ಸರಳ ಕೂಟಿಗೆ ಅಗಸಿಗೆ ನಿಲ್ಲಿಸ್ಯಾರ ಅದು ರಥ. ಸೊ ಹೀಗಾಗಿ ನಿಮ್ಗೆ ಎಷ್ಟೇ ನಾವು ಅಭಿನಂದನೆ ಹೇಳಿದ್ರು ಕೂಡ ಭಾಳ ಕಡಿಮೆ. ಬೂಟಾಳೆ ಅವರು, ಗಜಾನನ ಮಗಸುಳಿ ಅವರು ಕೊನೆಗೆ ಬಂದು ಅದನ್ನೆಲ್ಲ ವಿಮಾನ ಪೈಲಟ್ ಹಿಡ್ಕೊಂಡು ಕೂತ್ರು. ಸ್ವಲ್ಪ ವಿಮಾನ ಕೆಳಗೆ ಇಳಿತಾ ಇತ್ತು ಅದು. ನಾವು ಹೇಳಿದೀವಿ ಕ್ಯಾಪ್ಟನ್ ಯಾಕೋ ಮಲ್ಗ್ಯಾನ ಲೆಫ್ಟ್ ಅದಾವ, ನೀವು ಹೊರಗೆ ನೋಡ್ರಿ ಅಂತ ಹೇಳಿದಾಗ ಆವಾಗ ಅವರು ಎಲ್ಲೋ ಮೊದಲು ಅವರು ಆ ಕಡೆ ಈ ಕಡೆ ಅಡ್ಡಾಡತ್ತೀರ, ಅವರು ಆರಾಮ್ ನಮ್ಮ ಪ್ಲೇನ್ ಹೊಂಟದೆ ಅದು. ನಾವು ನೋಡ್ರಿ ಇದು ಯಾಕೋ ಕೆಳಗೆ ಇಳಿಯತೈತೆ ನಮ್ಮ ವಿಮಾನ, ಇನ್ನೂ ರನ್ವೇ ದೂರ ಐತಿ. ಆವಾಗ ಏನೋ ಇವರು ಇಮಿಡಿಯೇಟ್ ಅದನ್ನ ಪೈಲಟ್ ಸ್ಥಾನದಾಗ ಕುಂತ ಸರಿಯಾಗಿ ರನ್ವೇ ಮ್ಯಾಗ ಇಳಿಸಿದಾರೆ ವಿಮಾನ. ಬೂಟಾಳೆ ಅವರು, ಗಜಾನನ ಮಗಸುಳಿ ಇನ್ನೂ ಭಾಳ ಜನ ಅದಾರ, ಸಿದ್ಧಾರ್ಥ ಅವರಿದ್ದಾರೆ, ಎಲ್ಲರೂ ಕೂಡಿ ಸರಿ ಮಾಡಿದ್ರಿ, ಒಂದು ಅವಕಾಶ ಕೊಟ್ಟಿದ್ರಿ. ಈ ಅವಕಾಶನ ಮುಂದಿನ ಸಾರಿ ಕೆಲಸ MP ಹೆಂಗೆ ಮಾಡ್ತಾರ ಅನ್ನೋದನ್ನು 5 ವರ್ಷದಲ್ಲಿ ನಿಮಗೆಲ್ಲ ತೋರಿಸ್ಕೊಡ್ತೀವಿ. ಹೆಂಗೆ MP ಅಂದ್ರೆ ಹೆಂಗಿರ್ಬೇಕು, ಶಾಸಕರಂದ್ರೆ ಹೆಂಗಿರ್ಬೇಕು, ಮಂತ್ರಿ ಅಂದ್ರೆ ಹೆಂಗಿರ್ಬೇಕು ಅನ್ನೋದು 5 ವರ್ಷದಲ್ಲಿ ಅಥಣಿಯವರಿಗೆ ಇಡೀ 8 ಕಾನ್ಸ್ಟಿಟ್ಯೂನ್ಸಿಲಿ ತೋರಿಸ್ತೀವಿ. ನಾವು ಕೆಲಸ ಹೆಂಗೆ ಮಾಡ್ತೀವಿ, ನಿಮ್ಮ ಹತ್ರ ಹೆಂಗೆ ಬರ್ತೀವಿ, ನಿಮ್ಮ ಸಮಸ್ಯೆಗಳಿಗೆ ಹೆಂಗೆ ಸ್ಪಂದನೆ ಮಾಡ್ತೀವಿ. ನಾವು ಇಟ್ಟೆಲ್ಲ ಈಗ 4 4 5 5 ಸಾರಿ MLA ಆಗಲಿಕ್ಕೆ ಕಾರಣ ಏನ, ಹೆಂಗೆ ಗೆಲ್ತೀವಿ ನಾವು, ಜನರ ಭರವಸೆನ ಹೆಂಗೆ ಇಟ್ಕೋತೀವಿ ಅನ್ನೋದನ್ನು ಅಥಣಿ ಭಾಗದ ಜನ ಕೂಡ ಕಾಗವಾಡ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಎಲ್ಲ ಭಾಗಕ್ಕೆ ನಮ್ಮದೇ ಅಂತ ಸೇವೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇದು ಒಂದು ನಮ್ಗೆ ಅನುಭವ. ನಮ್ಮ BJPಯಿಂದ ಬಂದಂಥ ಕಾರ್ಯಕರ್ತರು ಅವ್ರು ಹೆಂಗೆ ಹೆಂಗೆ ಎಷ್ಟು ಮಾಡಿದ್ರಂದರೆ ಹೊಸ ಅನುಭವ ಇದೆ. ಯಾಕಂದ್ರೆ ನಮಗೆ ಮುಂದಿನ ಸರಿ ಮಾಡಿಸ್ಕೊಳಕ್ಕೆ ಇದು ಒಂದು ಅವಕಾಶ ಕೊಟ್ಟರು ಅವ್ರು. ಸಮಸ್ಯೆಗಳನ್ನ ಭಾಳ ಸಮಸ್ಯೆ ಮಾಡಿ ಕೊನೆಯವರೆಗೆ ಎಲ್ಲಿ ಓಟ್ ಬೀಳಂಗಿಲ್ಲ ಅಲ್ಲಿ ಪ್ರಚಾರ ಮಾಡ್ರಿ, ಯಾವ ಓಟ್ ಬೀಳಂಗಿಲ್ಲ ಅಲ್ಲಿ ಹೋಗಿ ಅಲ್ಲಿ ಅವ್ರು ಎಲ್ಲಿ ಓಟ್ ಬೀಳಂಗಿಲ್ಲ ಪ್ರಚಾರ ಮಾಡ್ಯಾರಿ, ಹೆಡ್ ಬಿಲ್ ಕೊಟ್ಟಿವಿ ಕೊಟ್ಟರು, ಎಲ್ಲಿ ಬೀಳ್ತೈತೆ ಅಲ್ಲಿ ಹೋಗಿ ಅಲ್ಲಿ ಅವರು. ಅವು ಕೂಡ ಹೊಸ ಅನುಭವ. ಯಾವುದೋ ಒಂದು ಟ್ರೈನಿಂಗ್ ಕ್ಯಾಂಪ್ ಇದ್ರು ಮೈಕ್ ತಂದ್ರು, ಮೈಕ್ ಅದು ಸರಿನೇ ಇಲ್ಲ ಅದು, ಅಲ್ಲಿವರೆಗೆ ನಮ್ಗೆ ಕಾಡ್ರಿ ಅವರು. ಅಂದರೆ ಇವೆಲ್ಲ ನಮ್ಗೆ ಹೊಸ ಅನುಭವ ಇವೆಲ್ಲ. ಮುಂದಿನ ದಿನಗಳಲ್ಲಿ ಸುಧಾರಣೆ ಮಾಡಲಿಕ್ಕೆ ಕೆಲವರು 8-8 ಊರು ಹಾಕ್ರು, 3 ಊರು ಮುಗಿಸ್ಕೊಂಡಾರ ವಾಪಸ್ ಪ್ರಚಾರ ಮುಗಿಸಿರು. ಸೊ ಎಲ್ಲ ಆಗಿದೆ. ಆದರೂ ಕೂಡ ಪಕ್ಷ ದೊಡ್ಡದಿದೆ, ಪಕ್ಷ ದೊಡ್ಡದಿದೆ. ಪಕ್ಷದ ಆಧಾರದ ಮೇಲೆ, ನಮ್ಮ ಸೇವೆ ಆಧಾರದ ಮೇಲೆ ನೀವು ಮತ ನೀಡಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.